ಗದ್ದಿ ಬಸವೇಶ್ವರ ಜಾತ್ರೆ ಪ್ರಯುಕ್ತ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ಕುಡಗುಂಟಿ ಗ್ರಾಮದ ಗದ್ದಿ ಬಸವೇಶ್ವರ ಜಾತ್ರೆ ಪ್ರಯುಕ್ತ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ ರಾಘವೇಂದ್ರ ಹಿಟ್ನಾಳ್, ಹಾಡು ಸಂಗೀತ ಕಾರ್ಯಕ್ರಮ ಕೇಳುವರು ನೋಡುವರು ಹೆಚ್ಚು ಪ್ರಬುದ್ಧರಾಗಿರುತ್ತಾರೆ. ಸಂಗೀತ ಕೇಳುವರು ಹೃದಯವನ್ನು ಗೆಲ್ಲಬಹುದು. ಸಂಗೀತ ಬದುಕುವ ಸಂಸ್ಕಾರ, ಸಂಸ್ಕೃತಿ ಕೊಡುವ ಶಕ್ತಿಯಿದೆ ಮತ್ತು ಬಾಲ್ಯದಲ್ಲಿ ಮಕ್ಕಳಿಗೆ ಸಂಗೀತ ರುಚಿ ಕೊಟ್ಟರೆ ಸಮಾಜದಲ್ಲಿ ಉತ್ತಮ ನಾಗರಿಕರ ಬೆಳೆಯುತ್ತಾರೆ ಎಂದರು. ನಂತರ ಜೆಡಿಎಸ್ ಪಕ್ಷದ ಮುಖಂಡರು ಸಿವಿ ಚಂದ್ರಶೇಖರ ಮಾತನಾಡಿ, ಸಂಗೀತ ಕಾರ್ಯಕ್ರಮದಲ್ಲಿ ನಿಮ್ಮ ಗ್ರಾಮ ಮ್ಯಾಜಿಕ್ ಮೈಲಾರಿ ಕರ್ನಾಟಕ ಎತ್ತರದಲ್ಲಿ ಬೆಳೆದಾನೆ ಮತ್ತು ನಿಮ್ಮ ಗ್ರಾಮ ಕುಡಗುಂಟಿ ಹೆಸರು ಕರ್ನಾಟಕ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಸಂಗೀತ ಕಾರ್ಯಕ್ರಮ ಎನ್ನುವುದು ಮನುಷ್ಯನ ಕಲ್ಲು ಹೃದಯವನ್ನು ಕರಗಿಸುವ ಶಕ್ತಿಯಿದೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಈರಪ್ಪ ಕುಡಗುಂಟಿ, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ಜೆಡಿಎಸ್ ವಕ್ತಾರ ಮಲ್ಲನಗೌಡ ಕೋನಗೌಡರ ಮತ್ತು ಬಾಗಲಕೋಟೆ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರಾದ ಹನುಮಂತಪ್ಪ ಮಾವಿನಮರ, ಇನ್ನು ಸಾವಿರಾರು ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ಶರಣಪ್ಪ ಆಡಿನ.
ಇಲ್ಲ, ಇದು ಹುಟ್ಟಹಬ್ಬ ಆಚರಣೆ ಮಾಡ್ತೀನಿ ಅಂತೇಳಿ ನನ್ನ ಗಮನಕ್ಕೆ ತಂದಿಲ್ಲ. ಬಂದಿದ್ದರೆ ನಾನು ಬರ್ತಿದ್ನೇ ಇಲ್ಲೋ. ನಮಗೆ ಹೇಳಿದ್ರು ಏಳುವರೆಗೆ ಎದ್ದು ಬಿಡ್ಬೇಕಿಲ್ಲ ಅಂದ್ರು. ನಾನು ಅಲ್ಲಿ ಕೇಳಿದೆ ಆಯೋಜಕರಿಗೆ ಎಷ್ಟು ಗಂಟೆ ಅಂತ. ಇದು ಹನ್ನೊಂದು ಹೊಡಿತೈತ್ರಿ ಅಂದ್ರು. ಅವಾಗ ಎದೆ ನಮ್ಗೆ ಬಿಡ್ಲಿಲ್ಲ, ಕಡೆಗೂ ಬಿಡ್ಲಿಲ್ಲ ಕುಡುಗುಂಟಿ ಈರಪ್ಪಣ್ಣವರು. ಅವ್ರದ್ದೇನಿದ್ರು ಒಂದು ಏನಾದ್ರೂ ಒಂದು ಸ್ಪೆಷಲ್ ಇದ್ದೇ ಇರ್ತೈತೆ. ಹಾಗಾಗಿ ಇವತ್ತಿನ ದಿವಸ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲ ಏನ್ ಸೇರಿದ್ದೀರಿ, ಈ ಮನೋರಂಜನೆ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಯುವಕರು ಕೂಡ ಬಹಳ ಆತುರದಿಂದ ಇವತ್ತು ಕಾಯ್ತಾ ಇದ್ದಾರೆ. ಆ ಒಂದು ಗದ್ದಿ ಬಸವೇಶ್ವರ ತಮ್ಮೆಲ್ಲರಿಗೂ ಕೂಡ ಆರೋಗ್ಯ ಐಶ್ವರ್ಯ ಕರುಣಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ಮತ್ತು ನಮ್ಮೆಲ್ಲ ಮುಖಂಡರನ್ನ ಕರೆದು ಕಾರ್ಯಕ್ರಮ ಮಾಡಿದಂತ ಈ ಒಂದು ಅಪ್ಪಾಜಿ ಮೆಲೋಡಿಸ್ ಯುವಕ ಸಂಘ ಇವ್ರಿಗೂ ಕೂಡ ವಿಶೇಷವಾದಂತ ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸಿ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮುಂದೆ ಮನೋರಂಜನೆ ಕಾರ್ಯಕ್ರಮ ಇರ್ಬೋದು, ನಾಟಕ ಇರ್ಬೋದು, ಅವೆಲ್ಲವನ್ನು ಮಾಡ್ತಕ್ಕಂಥ ಕೆಲಸವನ್ನ ಈ ಮೆಲೋಡಿಸ್ನವರು ಮತ್ತು ಮುಖಂಡರು ಮಾಡ್ಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದ್ಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜನಪ್ರಿಯ
ಸದಸ್ಯರು ಜೆಡಿಎಸ್ನವರು ಆದಂತ ಸಿ ವಿ ಚಂದ್ರಶೇಖರಣ್ಣವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷ ಅಂತ ಶರಣಪ್ಪ ಸಜ್ಜನ್ರವರೇ, ಇನ್ನೋರ್ವ ಸಹೋದರಾಗಿರ್ತಕ್ಕಂಥ ಕಳಕಪ್ಪಣ್ಣ ಕಂಬಳಿರವರೇ, ಇನ್ನೋರ್ವ ಸಹೋದರಾಗಿರ್ತಕ್ಕಂಥ ಜೆಡಿಎಸ್ ಜಿಲ್ಲಾಧ್ಯಕ್ಷರು ಬಾಗಲಕೋಟೆಯವರಂತ ಹನುಮಂತಪ್ಪ ಮಾವಿನ ಮರದವರೇ, ಇನ್ನೋರ್ವ ಮಲ್ಲನಗೌಡರು, ಕೋನನಗೌಡರವರೇ.